ಹೆಲೋ, ಯಾರೆಲ್ಲ ನನ್ನ ಚಾನೆಲ್ನ ಓಪನ್ ಮಾಡ್ಬಿಟ್ಟು ಈ ವಿಡಿಯೋನ ನೋಡ್ತಾ ಇದ್ರು ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ Meesho ಇಂದ ಒಂದು Christmas Cactus ಗಿಡನ ತರ್ಸ್ಕೊಂಡೆ. ಎಷ್ಟ್ ಜನಕ್ಕೆ ಈ Christmas Cactus ಬಗ್ಗೆ ಗೊತ್ತಿದೆ? ಮಿಸ್ ಮಾಡದೆ ಕಮೆಂಟ್ ನಲ್ಲಿ ತಿಳಿಸ್ರಿ. ನಿಮ್ಮನೇಲೂ ಕೂಡ ಈ Christmas Cactus ಇದೆಯಾ ಅಂತ ಹೇಳಿ ನಂಗೆ. ನಾನು ಸುಮಾರು 2 ವರ್ಷ ಆಯ್ತು ಈ Christmas Cactus ನ ಬೆಳೆಯೋದಿಕ್ಕೆ ಶುರು ಮಾಡ್ಕೊಂಡು. ಹೀಗೆ ಆನ್ಲೈನ್ ಅಲ್ಲಿ ಸ್ಕ್ರೋಲ್ ಮಾಡ್ತಾ ಹೋಗ್ಬೇಕಾದ್ರೆ Meeshoನಲ್ಲಿ ಇದು ಕಣ್ಣಿಗ್ ಬಿತ್ತು. ಈಗಲ್ಲ, 2 ವರ್ಷದ ಹಿಂದೆ ಕಣ್ಣಿಗೆ ಬಿದ್ದಿದ್ದು. ಇವಾಗ ಈ ರೀತಿಯಾಗಿ ಹೂಗಳು ಬಿಡೋದಿಕ್ ಕೂಡ ಶುರು ಆಗಿದೆ. ನಂಗೆ ಈ ಹೂವನ್ನ ನೋಡ್ಬಿಟ್ಟು ಮತ್ತೆ ಒಂದಿಷ್ಟು ಕಲೆಕ್ಷನ್ ಮಾಡ್ಬೇಕು ಅನ್ನೋ ಆಸೆ ಜಾಸ್ತಿ ಆಯ್ತು. ಅದಕ್ಕೋಸ್ಕರನೇ Meesho ಇಂದ ಮತ್ತೊಂದು ಗಿಡನ ನಾನು ತರ್ಸ್ಕೊಂಡಿದ್ದೀನಿ. ಬಿಗಿನರ್ಸಿಗಾದ್ರೆ ಈ ಗಿಡ ಓಕೆ ಅಂತ ಹೇಳ್ತೀನಿ. ಯಾಕಂದ್ರೆ ಇವಾಗ ಫಸ್ಟ್ ಟೈಮ್ ತರ್ಸಿರ್ತೀವಿ, ಯಾವ ಕಲರ್ ಬಂದ್ರೂ ಪರವಾಗಿಲ್ಲ, ನಮಗೆ ಒಂದ್ ಗಿಡ ಆದ್ರೆ ಸಹಿ ಅನ್ಕೊಂಡು ನಾವು ತರ್ಸಿರ್ತೀವಿ. ನಾನು ಫಸ್ಟಿಗೆ ಈ ಕ್ಯಾಕ್ಟಸ್ನ Christmas Cactus ನ ತರ್ಬೇಕಾದ್ರೆ ಹಾಗೆ ಅನ್ಕೊಂಡು ತಂದಿರೋದು. ಇವಾಗ ನನ್ನ ಹತ್ರ ಹೆಂಗಿದ್ರು Christmas Cactus ಕಲೆಕ್ಷನ್ ಇಲ್ವಲ್ಲ, ಇವಾಗ ಯಾವ್ದಾದ್ರು ಒಂದ್ ಕಲರ್ ಆದ್ರೆ ಸರಿ, ನನಗೆ ನೆಕ್ಸ್ಟ್ ಕಲೆಕ್ಟ್ ಮಾಡ್ತಾ ಬೇರೆ ಬೇರೆ ಕಲರ್ನ ಕಲೆಕ್ಟ್ ಮಾಡಿದ್ರೆ ಆಯ್ತು ಅಂತ ಅನ್ಕೊಂಡು ತರ್ಸಿರೋದು. ಇವಾಗ ಈ ಗಿಡ ತಂದು 2 ವರ್ಷ ಆಗಿದೆ. ಇದನ್ನೆಲ್ಲ ನಾನು ಜಸ್ಟ್ ಒಂದೇ ಒಂದ್ ಗಿಡ ಇತ್ತು, ಇದ್ರಿಂದ ಇಷ್ಟಕ್ಕೊಂದ್ ಗಿಡನ ನಾನು ಮಾಡ್ಕೊಂಡಿದೀನಿ. ಇವಾಗ ನೋಡ್ತಾ ಇದೀರಲ್ಲ, ಇಷ್ಟೆಲ್ಲ ಗಿಡನ ನಾನು ಕಟ್ಟಿಂಗ್ ಪೀಸ್ ನ ಅದೇ ಪಾಟ್ ನಲ್ಲಿ ಕಟ್ ಮಾಡಿ ಕಟ್ ಮಾಡಿ ನಟ್ಟು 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 ಇಷ್ಟು ದೊಡ್ಡವಾಗಿ ಈ ಗಿಡ ಬೆಳೆದಿದೆ. ಇದನ್ನ ನಾವು ಆರಾಮ ಕಟಿಂಗ್ ಪೀಸ್ ಇಂದ ಗ್ರೋ ಮಾಡ್ಕೊಬಹುದು. ಇದಕ್ಕೆ ಯಾವ ರೀತಿಯಾದಂತಹ ಸಾಯಿಲ್ ಮಿಕ್ಸ್ ಬೇಕು, ಹಾಗೆ ಎಷ್ಟು ನೀರ್ ಬೇಕು, ಎಷ್ಟು ಬೆಳಕ್ ಬೇಕು ಎಲ್ಲದನ್ನು ಕೂಡ ಈ ವಿಡಿಯೋದಲ್ಲಿ ತೋರ್ಸ್ಕೊಟ್ಟಿದ್ದೀನಿ. ಇವಾಗ ಇಲ್ಲೆಲ್ಲ ನೋಡ್ತಾ ಇರ್ಬೋದು ಸಣ್ಣ ಸಣ್ಣಕ್ಕೆ ಮೊಗ್ಗುಗಳಿರೋದು. ಇದೆಲ್ಲ ಮೊದ್ಲಿಗೆ ಬಿಟ್ಟಿರುವಂತ ಮೊಗ್ಗು. ನಾನು ವಿಡಿಯೋಸ್ ಫಸ್ಟ್ ನಲ್ಲಿ ತೋರ್ಸಿದ್ನಲ್ಲ, ಇವಾಗ ಆ ಮೊಗ್ಗು ಅಷ್ಟು ದೊಡ್ಡಕ್ಕಾಗಿದೆ. ಇನ್ನೊಂದ್ 2-3 ದಿನದಲ್ಲಿ ಆ ಮೊಗ್ಗು ಕೂಡ ಅರಳುತ್ತೆ. ಅದು ಅರಳಿದಾಗ ನಾನು ಶಾರ್ಟ್ ವಿಡಿಯೋದಲ್ಲಿ ಕೂಡ ಶೇರ್ ಮಾಡ್ತೀನಿ, ಅವಾಗ ನೀವು ಕೂಡ ನೋಡ್ಕೊಬಹುದು. ಎಲ್ಲಾ ಹೂಗಳು ಒಂದೇ ಸಲಕ್ಕೆ ಅರಳಿದ್ರೆ ಸಖತ್ತಾಗಿ ಕಾಣಿಸುತ್ತೆ. ಆದ್ರೆ ಅದು ಏನೋ ಗೊತ್ತಿಲ್ಲ, ಪ್ರತಿ ಸಲನೂ ನನ್ನ ಗಿಡದಲ್ಲಿ ಒಂದೇ ಸಲಕ್ಕೆ ಯಾವ ಹೂವನ್ನು ಕೂಡ ಅರಳೋದಿಲ್ಲ. ಇವಾಗ ಬನ್ನಿ, Meesho ಇಂದ ಬಂದಿರುವಂತಹ ಗಿಡ ಯಾವ ರೀತಿಯಾಗಿದೆ ಅಂತ ನೋಡೋ ಟೈಮ್ ಬಂದಿದೆ. ಗಿಡನ ಯಾವ್ದೇ ರೀತಿ ಡ್ಯಾಮೇಜ್ ಮಾಡ್ಕೊಂಡು ತಂದಿಲ್ಲ. ಅಂದ್ರೆ ಇಲ್ಲಿ ಹೊರಗಡೆಯಿಂದ ನೋಡ್ತಾ ಇದ್ರೇನೆ ನಮಗೆ ಗೊತ್ತಾಗ್ಬೋದು ಗಿಡಕ್ಕೆ ಡ್ಯಾಮೇಜ್ ಆಗಿದೆಯೋ ಇಲ್ಲೋ ಅನ್ನೋದು ಒಂದು ಗೊತ್ತಾಗ್ಬೋದು. ಬಾಕ್ಸ್ ಮಾತ್ರ ಇಷ್ಟು ದೊಡ್ಡ ಕೊಟ್ಟಿದ್ದಾರೆ. ಗಿಡ ಯಾವ ಸೈಜ್ ನಲ್ಲಿ ಇದೆಯೋ ನೋಡ್ಬೇಕು. ರಿವ್ಯೂನ ನೋಡ್ಬಿಟ್ಟು ನಾನು ಗಿಡನ ತಗೊಂಡಿರೋದು. ತುಂಬಾನೇ ಚೆನ್ನಾಗಿರುವಂತ ರಿವ್ಯೂನ ಅವರು ಕೊಟ್ಟಿದ್ರು. ಎಂತ ರಿವ್ಯೂ ಗೊತ್ತಿದ್ಯಾ? ರಿವ್ಯೂ ನೋಡಿದ್ರೇನೆ ಗಿಡನ ತಗೊಬೇಕು ಅನ್ನೋ ಅಂತ ಒಂದು ಖುಷಿ ಆಗತ್ತೆ. ಗಿಡದಲ್ಲಿ ಮೊಗ್ಗೆಲ್ಲ ಬಿಟ್ಟಿತ್ತು, ಆ ರೀತಿಯಾದಂತ ರಿವ್ಯೂನ ಕೊಟ್ಟಿದ್ದಾರೆ. ಆದ್ರೆ ಇವಾಗ ನಾನ್ ತರ್ಸಿದ್ರ ಮೇಲೆ ಗಿಡ ಹೇಗಿದೆ ಅಂತ ನೀವೇ ಹೋಗ್ತಾ ಹೋಗ್ತಾ ನೋಡ್ಬೋದು. ಗಿಡ ಇದೆಯೋ ಇಲ್ಲ ಅನ್ನೋ ಒಂದು ಕನ್ಫ್ಯೂಷನ್ ಬಂದ್ಬಿಟ್ಟೆ ನಾನು. ಇಷ್ಟ ಅರ್ಧ ಬಾಕ್ಸ್ ಓಪನ್ ಮಾಡಿದ್ರು ಗಿಡ ಕಾಣಿಸಿಲ್ಲ ಅಂದಾಗ.
ಹೀಗೆ ಉಲ್ಟಾ ಹಾಕಿ ನೋಡಿದ್ರು ಕೂಡ ಗಿಡ ಬರ್ತಾನೆ ಇಲ್ಲ. ಯಬ್ಬ ಎಂತ ಇದು ಗಿಡನೇ ಬರ್ತಾ ಇಲ್ಲ ಅಲ್ಲ ಅನ್ನೋ ಒಂದು ಕನ್ಫ್ಯೂಷನ್ ಹೋಗಿ ಇಡೀ ರೆಟ್ಟನ್ನ ಅರ್ಧ ಭಾಗನೇ ಕಟ್ ಮಾಡ್ಕೊಂಡೆ. ಕೆಳಗಡೆ ಭಾಗದಲ್ಲಿ ಕಟ್ ಮಾಡ್ಕೊಂಡು ಹೊರಗಡೆ ತೆಗಿಬೇಕಾದ್ರೆ ಅಂತೂ ಇಂತೂ ಗಿಡ ಸಿಕ್ತು. ರಿವ್ಯೂ ಎಲ್ಲ ನೋಡ್ಕೊಂಡು ಗಿಡನ ತಗೊಂಡು ನೋಡಿ ಎಷ್ಟು ದೊಡ್ಡ ಗಿಡ ಅನ್ಕೊಟ್ಟಿದ್ದಾರೆ. ಆಶ್ಚರ್ಯ ಆಗ್ತಿದೆಯಲ್ಲ ನಿಮ್ಗೂ ಈ ಗಿಡನ ನೋಡ್ಬಿಟ್ಟು? ನನ್ಗೂ ಕೂಡ ಆಶ್ಚರ್ಯ ಆಯ್ತು. ರಿವ್ಯೂ ನಲ್ಲಿ ಒಳ್ಳೊಳ್ಳೆ ಮೊಗ್ಗು ಬಂದಿರೋ ಅಂತದ್ದು ದೊಡ್ಡ ದೊಡ್ಡ ಗಿಡನೆಲ್ಲ ತೋರ್ಸಿದ್ರು. ಆದ್ರೆ ನಮಗ್ ಬರ್ತಾ ಪ್ರತಿ ಸಲ ಇದೇ ರೀತಿಯಾದಂತ ಗಿಡ ಬರ್ತದೋ ಏನೋ. ನನ್ ಜೊತೆಗ್ ಬೇರೆ ಯಾರಾದ್ರೂ ಆರ್ಡರ್ ಮಾಡಿರ್ಲಿ, ಅವ್ರಿಗೆ ಚೆನ್ನಾಗಿರುವಂತ ಗಿಡನೇ ಹೋಗಿರುತ್ತೆ. ಬಿಟ್ರೆ ನನಗ್ ಪ್ರತಿ ಸಲನು ಸಣ್ಣ ಸಣ್ಣ ಗಿಡನೇ ಕೊಟ್ ಕಳಿಸ್ತಾರಪ್ಪ. ಅವ್ರಿಗೇನ್ ಗೊತ್ತಿರುತ್ತೋ ಏನೋ, ಇವಳು ಒಂದ್ ಸ್ವಲ್ಪ ಜಾಸ್ತಿ ಆಸೆ ಇಟ್ಕೊಂಡಿರ್ತಾಳೆ, ಗಿಡ ಚೆನ್ನಾಗ್ ಬರುತ್ತೆ ಅಂತ ಹೇಳ್ಕೊಂಡು ಅದಕ್ಕೆ ಇವಳಿಗೆ ಚೆನ್ನಾಗಿ ಇಲ್ದೇ ಇರೋಂತ ಗಿಡನೇ ಕೊಟ್ ಕಳಿಸ್ಬೇಕು ಅಂತ ಅನ್ಕೊಂಡಿರ್ತಾರೋ ಏನೋ. ಗಿಡ ಏನ್ ಚೆನ್ನಾಗಿಲ್ಲ ಅಂತ ಹೇಳೋದಿಲ್ಲ, ಆದ್ರೆ ಸೈಜ್ ಸ್ವಲ್ಪ ಕಮ್ಮಿ ಅನಿಸ್ತು ನಂಗೆ. ಆದ್ರೂ ಪರವಾಗಿಲ್ಲ, ಗಿಡ ಹೆಲ್ದಿ ಆಗಿದೆ, ಅದೇ ಖುಷಿ ಆಗುವಂತ ಒಂದು ವಿಚಾರ. ಇವಾಗ ಇವರು ಇದ್ರಲ್ಲಿ ಏನ್ ಹಾಕಿದ್ದಾರೆ ಅಂದ್ರೆ ಸ್ವಲ್ಪ ದರ್ಲೆ ತರ ಇತ್ತು ಅದ್ ನೋಡೋದಿಕ್ಕೆ, ಅಂದ್ರೆ ಎಲೆಗಳೆಲ್ಲ ಬರುತ್ತಲ್ಲ ಆ ರೀತಿಯಾಗಿ ಇತ್ತು. ಕೋಕೋಫಿಟ್ ಅಲ್ಲ, ಆದ್ರೆ ನಾನ್ ಮೊದ್ಲಿಗೆ ಕೋಕೋಫಿಟ್ ಏನೋ ಅಂತ ಅನ್ಕೊಂಡೆ, ಆದ್ರೆ ಕೋಕೋಫಿಟ್ ಅಂತೂ ಅಲ್ಲ ಅದು. ಇವಾಗ ನಾವು ಈ ಗಿಡನ ಪಾಟ್ ನ ಮಾಡೋಣ. ಅಂದಾಗೆ ನಾನು ಗಿಡನ ಯಾವ ರೇಟಿಗೆ ತಂದೆ ಅನ್ಕೊಂಡು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೊಬೋದು. ಹೆಚ್ಚಾಗಿ 130 ಏನೋ ಕೊಟ್ಟೆ ಅಂತ ಅನ್ಕೊಳ್ತೀನಿ ಈ ಗಿಡಕ್ಕೆ. ಲಾಸ್ಟ್ ಟೈಮ್ ನಾನು ತರ್ಸ್ಬೇಕಾದ್ರೆ ಈ ಗಿಡಕ್ಕೆ 100 ರುಪೀಸ್ ಏನೋ ಇತ್ತು ಅಷ್ಟೇನೆ. ಈ ಸಲ 30 ರೂಪಾಯಿ 40 ರೂಪಾಯಿ ಜಾಸ್ತಿ ಮಾಡ್ಬಿಟ್ಟಾರ ಅವ್ರು. ಇವಾಗ ಇದಕ್ಕೆ ಪಾಟಿಂಗ್ ಮಿಕ್ಸ್ ಯಾವ ರೀತಿಯಾಗಿರ್ಬೇಕು ಅಂದ್ರೆ ವೆಲ್ ಡ್ರೈನ್ ಸಾಯಿಲ್ ಆಗಿರ್ಬೇಕು. ನಾನಿಲ್ಲಿ ಪಾಟಿಂಗ್ ಮಿಕ್ಸಿಗೆ 2 ಪಾಟ್ ಆಗುವಷ್ಟು ಮಣ್ಣನ್ನು ತಗೊಂಡಿದ್ದೀನಿ, ಜೊತೆಗೆ 1 ಪಾಟ್ ಆಗುವಷ್ಟು ಮರಳನ್ನ, ಹಾಗೆ ಅರ್ಧ ಪಾಟ್ ಆಗುವಷ್ಟು ಕಾಂಪೋಸ್ಟ್ ನ ಕೂಡ ತಗೊಂಡಿದ್ದೀನಿ. ಇವಾಗ ಈ ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಗಿಡಕ್ಕೆ ನೀರ್ ನಿಂತ್ರೆ ಸ್ವಲ್ಪನೂ ಕೂಡ ಇಷ್ಟ ಆಗೋದಿಲ್ಲ. ಇಷ್ಟ ಆಗೋದಿಲ್ಲ ಅಂದ್ರೆ ಗಿಡನೇ ಕೊಳೆಯೋದಿಕ್ ಶುರು ಆಗತ್ತಷ್ಟೇ, ಮತ್ತೇನು ಆಗೋದಿಲ್ಲ. ಗಿಡನ ನಾವು ಚೆನ್ನಾಗಿ ಉಳ್ಸ್ಕೊಬೇಕು, ಚೆನ್ನಾಗಿ ಬೆಳೆಸ್ಕೊಬೇಕು ಅಂತ ಹಾಗಿದ್ರೆ ಈ ರೀತಿಯಾದಂತ ಒಂದು ಪಾಟಿಂಗ್ ಮಿಕ್ಸ್ ಬೇಕಾಗೇ ಆಗತ್ತೆ. ಈ ಗಿಡಕ್ಕೆ ಯಾವ ರೀತಿಯಾದಂತಹ ಬೆಳಕ್ ಬೇಕು, ಸೂರ್ಯನ್ ಬೆಳಕ್ ಬೇಕು, ಎಷ್ಟ್ ಗಂಟೆ ಬೇಕು ಅನ್ನೋ ಹಾಗಿದ್ರೆ ಇದಕ್ಕೆ ಸೂರ್ಯನ್ ಬೆಳಕು ಡೈರೆಕ್ಟ್ ಆಗಿ ಬೀಳೋದು ಬೇಡ. ಜಾಸ್ತಿ ಬೆಳಕಿರ್ಬೇಕು, ಹಾಗೆ ಓಪನ್ ಏರಿಯಾ ಇರ್ಬೇಕು, ತುಂಬಾನೇ ಚೆನ್ನಾಗಿ ಬೆಳೆಯುತ್ತೆ. ನೆರಳಿರ್ಬೇಕಾಗತ್ತೆ, ಆದ್ರೆ ಬಿಸಿಲು ಡೈರೆಕ್ಟ್ ಆಗಿ ಬೀಳೋ ಅವಶ್ಯಕತೆ ಇಲ್ಲ. ಈಗ ತುಂಬಾ ಅಂದ್ರೆ ತುಂಬಾ ಈಸಿ ಮೇಂಟೆನೆನ್ಸ್ ಪ್ಲಾಂಟ್ ಅಂತಾನೆ ಹೇಳ್ಬೋದು. ಬಿಗಿನರ್ಸ್ ಕೂಡ ಇದನ್ನ ತರ್ಸ್ಕೊಂಡು ಗಿಡನ ನಡ್ಕೊಬೋದು. ನಾನೀಗ ಈ ಗಿಡನ ನಡೋದಿಕ್ಕೋಸ್ಕರ 8 ಇಂಚಿನ ಪಾಟ್ ಅನ್ನ ತಗೊಂಡಿದ್ದೀನಿ. ಜಾಸ್ತಿ ದೊಡ್ಡ ಪಾಟ್ ಅನ್ನ ತಗೊಂಡಿಲ್ಲ, ಯಾಕಂದ್ರೆ ಗಿಡ ಸೈಜ್ ಕೂಡ ತುಂಬಾನೇ ಕಮ್ಮಿ ಇರೋದ್ರಿಂದ ದೊಡ್ಡ ಪಾಟ್ ಅನ್ನ ತಗೊಂಡಿಲ್ಲ.
ಇವಾಗ ಪಾಟ್ ನಲ್ಲಿ ಡ್ರೈನೇಜ್ ಹೋಲ್ ಎಲ್ಲ ಚೆಕ್ ಮಾಡ್ಕೊಬೇಕು. ಚೆನ್ನಾಗಿ ನೀರ್ ಹೋಗುವಂತ ಡ್ರೈನೇಜ್ ಹೋಲ್ ಇಲ್ಲ ಅಂದ್ರೆ ಸ್ವಲ್ಪ ಹೋಲ್ ನ ಮಾಡ್ಕೊಳ್ಳಿ. ನನ್ನ ಹತ್ರ ಇರುವಂತ ಪಾಟ್ ನಲ್ಲಿ ಸುಮಾರಷ್ಟು ಡ್ರೈನೇಜ್ ಹೋಲ್ ಇರೋದ್ರಿಂದ ನಾನ್ ಮತ್ತೆ ಡ್ರೈನೇಜ್ ಹೋಲ್ ನ ಮಾಡ್ಕೊಳ್ಳೋದಿಕ್ ಹೋಗಿಲ್ಲ. ಹಾಗೆ ಅಡಿಗಡೆಯಿಂದ ನೀರಿನ ಜೊತೆಗೆ ಮಣ್ಣು ಕೂಡ ಕೊಚ್ಕೊಂಡು ಹೋಗ್ಬಾರ್ದು ಅಂತ ಹೇಳ್ಕೊಂಡು ಇಲ್ಲಿ ನಾನು ಸ್ವಲ್ಪ ಅಡಕೆ ಸಿಪ್ಪೆ ಅಥವಾ ಒಣಗಿರುವಂತಹ ಎಲೆಗಳು ಏನೇ ಬೇಕಾದ್ರೂ ಯೂಸ್ ಮಾಡ್ಕೊಬಹುದು. ಒಬ್ಬೊಬ್ರು ಒಂದೊಂದ್ ರೀತಿಯಾಗಿ ಯೂಸ್ ಮಾಡ್ಕೊಳ್ತಾರೆ. ಇಲ್ಲಿ ನಾನು ಒಣಗಿರುವಂತಹ ಹೂಗಳನ್ನ ಬಳಸ್ಕೊಂಡಿದ್ದೀನಿ. ನೀವ್ ಏನ್ ಬೇಕಾದ್ರೂ ಯೂಸ್ ಮಾಡ್ಬೋದು. ಅಡಕೆ ಸಿಪ್ಪೆ, ದರ್ಲೆ ಇಲ್ಲ ಹೂ, ಒಣಗಿರುವಂತಹ ಹೂವಾಗಿರ್ಬೋದು ಅಥವಾ ಕಲ್ಲುಗಳನ್ನ ಬಳಸ್ತಾರೆ, ಬಟ್ಟೆಗಳನ್ನ ಬಳಸ್ಬೋದು. ಯಾವ್ದ್ ಬೇಕಾದ್ರೂ ನಿಮ್ಗೆ ಇಷ್ಟವಾಗಿದ್ದು ಯಾವ್ದು ಸಿಗುತ್ತೋ ಅದನ್ನ ಬಳಸ್ಕೊಳ್ರಿ. ಇವಾಗ ಪಾಟಿಗೆ ಚೆನ್ನಾಗಿ ನಾನು ಮಣ್ಣನ್ನ ತುಂಬಿಸ್ಕೊಂಡಿದ್ದಾಗಿದೆ. ಈ ರೀತಿಯಾಗಿ ಒಂದೆರಡ್ ಸಲ ಟ್ಯಾಪ್ ಮಾಡ್ಕೊಳ್ರಿ. ಎಲ್ಲಾದ್ರೂ ಖಾಲಿ ಜಾಗ ಇದ್ರೆ ಅದ್ರೊಳಗೆ ಚೆನ್ನಾಗಿ ಮಣ್ಣು ಹೋಗಿ ಕೂರುತ್ತೆ. ಈಗ Christmas Cactus ನ ನಡುವಂತ ಸಮಯ ನೋಡಿ. ಎಷ್ಟ್ ಸಣ್ಣ ಕೊಟ್ಟೆನಲ್ಲಿ ಹಾಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಕೋಕೋ ಫಿಟ್ ಅಲ್ಲ, ಸ್ವಲ್ಪ ಎಲೆ ದರ್ಕಿನ ರೀತಿನಲ್ಲಿ ಇದೆ. ಹೆಚ್ಚಾಗಿ ಇದು ಎಲೆ ಗೊಬ್ಬರ ಎಲ್ಲ ಬರುತ್ತೆ ನೋಡಿ, ಅದ್ರಿಂದನೇ ಮಾಡಿರೋದು ಅಂತ ಅನ್ಕೊಳ್ತೀನಿ. ಇಲ್ಲಿ ನೋಡಿ, ಇದು ಕೂಡ ಕಟ್ಟಾಗಿ ಬಿದ್ದಿದೆ, ಅದ್ರಲ್ಲೂ ಕೂಡ ಬೇರ್ ಬರೋದಿಕ್ಕೆ ಶುರು ಆಗಿದೆ. ನಿಮಗೆ ಕಾಣಿಸ್ತಾ ಇದೆಯೋ ಇಲ್ಲ ಗೊತ್ತಿಲ್ಲ, ನಾನು ತೋರ್ಸೋದಿಕ್ಕೆ ಸಾಕಷ್ಟು ಪ್ರಯತ್ನ ಪಡ್ತಾ ಇದ್ದೀನಿ. ಈಗ ಕಾಣಿಸ್ತಾ ಇರ್ಬೋದು ನಿಮಗೆ, ಸ್ವಲ್ಪ ಬೇರ್ ಬರೋದಿಕ್ಕೆ ಶುರು ಆಗಿದೆ. ಇದನ್ನ ಕೂಡ ನಾನು ಮತ್ತೆ ನಟ್ಕೊಳ್ತೀನಿ. ಅಷ್ಟು ಸಣ್ಣ ಕಟಿಂಗ್ ಇದ್ರೂ ಕೂಡ ಸಾಕು, ನಾವು ತುಂಬಾನೇ ಚೆನ್ನಾಗಿ ಅದನ್ನ ಗ್ರೋ ಮಾಡ್ಕೊಬಹುದು. ಈಸಿ ಅಂದ್ರೆ ಈಸಿ ಮೈಂಟೆನೆನ್ಸ್ ಪ್ಲಾಂಟ್ ಅಂತಾನೆ ಹೇಳ್ತೀನಿ. ಯಾರಿಗಾದ್ರೂ ಬಿಗಿನರ್ಸ್ ಅವರು ಇದ್ರೆ ಬೇಕಂದ್ರೆ ಖಂಡಿತವಾಗ್ಲೂ ಹೋಗಿ Meeshoನಲ್ಲಿ ಪರ್ಚೇಸ್ ಮಾಡ್ರಿ. ಟೋಟಲ್ ಆಗಿ Meesho ರಿವ್ಯೂ ಕೊಡ್ಬೇಕು ಅಂದ್ರೆ ಏನ್ ಸಜೆಸ್ಟ್ ಮಾಡ್ತೀನಿ ಅಂದ್ರೆ, ಫಸ್ಟ್ ಟೈಮ್ ತಗೊಳ್ಳೋರಿಗೆ ಇದು ಓಕೆ ಅಂತ ಹೇಳ್ತೀನಿ. ಅಂದ್ರೆ ಯಾವ ಕಲರ್ ಆದ್ರೂ ಓಕೆ ಅನ್ನೋ ಒಂದು ಸ್ಟೇಜ್ ನಲ್ಲಿ ನಾವು ತಗೊಬೋದು. ಆದ್ರೆ ಸೆಕೆಂಡ್ ಟೈಮ್ ತಗೊಬೇಕಾದ್ರೆ ನಮಗೆ ಸ್ವಲ್ಪ ಭಯ ಜಾಸ್ತಿ ಇರುತ್ತೆ. ಅಕಸ್ಮಾತ್ ನಾವು ಫಸ್ಟಿಗೆ ತಗೊಂಡಿರುವಂತ ಗಿಡದ ಕಲರೇ ಇವಾಗ ಸೆಕೆಂಡ್ ಟೈಮ್ ಬಂದ್ರು ಕೂಡ ನಮಗದು ಲಾಸ್ ಆಗುತ್ತೆ. ಯಾಕೆ ಹೇಳಿ, ಫಸ್ಟ್ ಟೈಮ್ ಇರುವಂತ ಗಿಡನೇ ಮತ್ತೆ ಮತ್ತೆ ನಡ್ಕೊಳ್ಳೋದಿಕ್ಕೆ ಸ್ವಲ್ಪ ಬೇಜಾರಲ್ವಾ. ಇವಾಗ ಹೇಗಿದ್ರು ಗಿಡದಲ್ಲಿ ಈಸಿ ಮೇಂಟೈನ್ ಆಗಿ ನಾವು ಕಟ್ ಕಟ್ ಮಾಡ್ಕೊಂಡು ಮತ್ತೊಂದ್ ಕಡೆ ಮತ್ತೊಂದ್ ಕಡೆ ನಡ್ಕೊಂತ ಆದ್ರೆ ಅದ್ರಲ್ಲೇ ಸುಮಾರು ಗಿಡನ ಮಾಡ್ಕೊಬಹುದು. ಸೆಕೆಂಡ್ ಟೈಮ್ ಬಂದಿರುವಂತಹ ಗಿಡನೂ ಕೂಡ ಅದೇ ಹೂ ಬಿಟ್ರೆ ಸಾಕಷ್ಟು ಬೇಜಾರಂತೂ ಆಗೋದು ಗ್ಯಾರಂಟಿ. ಬಿಗಿನರ್ಸ್ಗೆ ಓಕೆ, ಆದ್ರೂ ಒಂದ್ ಧೈರ್ಯ ಮಾಡಿ ತರ್ಸ್ಕೊಳ್ತೀವಿ ಅನ್ನೋ ಹಾಗಿದ್ರೆ ನಂತರದಲ್ಲಿ ತರ್ಸ್ಕೊಂಬಹುದು. ಇವಾಗ 5 ಪಾಯಿಂಟ್ಗೆ ನಾನೊಂದು 4 ಪಾಯಿಂಟ್ ರಿವ್ಯೂನ ಕೊಡ್ತೀನಿ. ಯಾಕಂದ್ರೆ ಒಂದು ಪ್ರಾಡಕ್ಟ್ ಹೆಲ್ದಿ ಆಗಿದೆ, ಹಾಗೆ ಡೆಲಿವರಿ ಕೂಡ ಫಾಸ್ಟ್ ಆಗಿ ಬಂದಿದೆ. ಮೂರನೇ ದಿನಪ್ಪ ಅಂದ್ರೆ ಪ್ಯಾಕೇಜಸ್ ಅಂದ್ರೆ ಇವಾಗ ನಮಗೆ ಬಂದಿರುವಂತಹ ಗಿಡದಲ್ಲಿ ಯಾವುದೇ ರೀತಿಯಾದಂತಹ ಡ್ಯಾಮೇಜ್ ಆಗಿಲ್ಲ. ಆದ್ರೂ ನನ್ ಕಡೆಯಿಂದ ಒಂದು ಸ್ಟಾರ್ ಜಾಸ್ತಿ ಇರ್ಲಿ ಅನ್ಕೊಂಡು 1 ಪಾಯಿಂಟ್ ನ ಜಾಸ್ತಿ ಕೊಟ್ಟು 4 ಪಾಯಿಂಟ್ ನ ಕೊಡ್ತಾ ಇದೀನಿ. ಯಾಕಂದ್ರೆ ಈ ರೀತಿ ಕಟಿಂಗ್ ಪೀಸ್ ಎಲ್ಲ ಬಿದ್ದು ಅದರಿಂದ ಬೇರ್ ಕೂಡ ಬಂದಿದೆಲ್ಲ, ಮತ್ತೊಂದ್ ಗಿಡ ಇದರಿಂದನೇ ಇವಾಗ್ಲೇ ಬೆಳ್ಕೋದಕ್ಕೆ ಶುರು ಮಾಡ್ಕೊಬಹುದು ಅನ್ಕೊಂಡು 4 ಪಾಯಿಂಟ್ ಕೊಡ್ತಾ ಇದ್ದೀನಿ. ಈಗ christmas cactus ಗಿಡನ ಮಧ್ಯದಲ್ಲಿ ಇಟ್ಕೊಂಡು ಗಟ್ಟಿಯಾಗಿ ನಟ್ಕೊಂಡಿದ್ದಾಗಿದೆ. ನರ್ಸರಿನಲ್ಲಿ ಏನ್ ಪ್ರೈಸ್ ಇದೆ ಅನ್ನೋದು ನನಗೆ ಗೊತ್ತಿಲ್ಲ. ನಿಮ್ಗೇನಾದ್ರೂ ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ಹೇಳ್ರಿ. ಇವಾಗ ಇದಕ್ಕೆ ನಾವು ಫಸ್ಟ್ ಗೆ ನೀರ್ ಕೊಡ್ಬೇಕು. ಫಸ್ಟ್ ಟೈಮ್ ನೀರ್ ಕೊಡ್ಬೇಕಾದ್ರೆ ಇದೆಯಲ್ಲ, ಅಂದ್ರೆ ಇವಾಗ ಫಸ್ಟ್ ರೀಪಾಟ್ ಮಾಡಿದಾಗ ನಾವು ನೀರ್ ಕೊಡ್ತೀವಲ್ಲ, ಅವಾಗ ನಾವು 2 ಸಲನಾದ್ರೂ ಮ್ಯಾಕ್ಸಿಮಮ್ ನೀರ್ನ ಕೊಡ್ಬೇಕು. ಈ ರೀತಿಯಾಗಿ ಒಂದ್ಸಲ ನೀರ್ ಕೊಡ್ತೀವಿ, ಅದು ಎಲ್ಲ ಒಂದ್ಸಲ ಡ್ರೈನೇಜ್ ಹೋಲ್ ನಿಂದ ಕೆಳಗಡೆ ಇಳ್ದು ಹೋಗುತ್ತಲ್ಲ, ಅದ್ರ ಮೇಲೆ ಮತ್ತೊಂದ್ಸಲ ಇವಾಗ ನೀರ್ನ ಕೊಡ್ಬೇಕು. ಯಾಕಂದ್ರೆ ಮಣ್ಣು ತೇವ ಇರೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಫುಲ್ ಮಣ್ಣು ತೇವ ಆಗ್ಲಿ ಅಂತ ಹೇಳ್ಕೊಂಡು ನಾವು 2 ಸಲ ನೀರ್ ಕೊಡ್ಬೇಕಾಗತ್ತೆ. ಇಷ್ಟು ನೀರ್ ಕೊಟ್ರ ಮೇಲೆ ಮತ್ತೆ ಯಾವಾಗ ನೀರ್ ಕೊಡ್ಬೇಕು ಅಂದ್ರೆ ಇದು ಫುಲ್ ಡ್ರೈ ಆಗ್ಬೇಕು ಮಣ್ಣು, ಅಲ್ಲಿವರೆಗೂ ನೀರ್ ಕೊಡುವಂತ ಅವಶ್ಯಕತೆ ಇರೋದಿಲ್ಲ. ನಿಮ್ಗೂ christmas cactus ಗಿಡ ಬೇಕಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರ್ತದೆ, ತರ್ಸ್ಕೊಳ್ಳಿ. ಇವತ್ತಿನ ವಿಡಿಯೋ ಇಷ್ಟನೇ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you all, bye bye.